ಕೂಡ ಎಲ್ಲ ನೋಡ್ಕೋಬೋದು. ಸೊ ನಮ್ಮ ಉದ್ದೇಶ ತಾಲೂಕು ಆಸ್ಪತ್ರೆಗಳು ಭಾಳ ಬಲಿಷ್ಠ ಮಾಡಬೇಕು, ಅದು ಪೂರ್ತಿ ಪ್ರಮಾಣದಲ್ಲಿ ಅದು ನಿರ್ವಹಣೆ ಆಗಬೇಕು. ಸೊ ಆ ಆದ್ಯತೆ ಮೇಲೆ ನಾವು ಮಾಡ್ತಾಯಿದ್ವಿ.
ಸರ್ ಈಗ
ಪ್ರೈಮರಿ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಪ್ರೈಮರಿ ಹಾಸ್ಪಿಟ್ಲ್ಗಳು,
ಮತ್ತು ಇನ್ನೊಂದೇನು ಮಾಡಿದ್ದೀವಿ, ಈಗ ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸುಮಾರು ಕಡೆ ಏನಾಗ್ತದೆ, ಡಾಕ್ಟ್ರೀಗ PHC doctor ಅವ್ನು ಕೆಲಸಕ್ಕೆ ಹೋಗಿದ್ದಾನೋ ಇಲ್ವೋ ನಮಗೆ ಗೊತ್ತಾಗಲ್ಲ. CHCಗಳಲ್ಲಿ, PHCಗಳಲ್ಲಿ ಅವ್ನು ಅಥವಾ ಬೆಳಗ್ಗೆ 10 ಗಂಟೆಗೆ ಹೋಗ್ಬೋದು, ಮಧ್ಯಾಹ್ನ 2 ಗಂಟೆಗೆ ಹೊರಟ್ಬಿಡ್ಬೋದು. ಅದು ನೋಡೋರು ಯಾರು, ಕೇಳೋರು ಯಾರು? ಈಗೇನು ಮಾಡಿದ್ದೀವಿ, ಮೊಬೈಲ್ ಬೇಸ್ಡ್ ಅಟೆಂಡೆನ್ಸ್ ಸಿಸ್ಟಮ್ ಮಾಡಿದ್ದೀವಿ, ಆಯಿತಾ. ಈಗ 90% ಎನ್ರೋಲ್ ಆಗಿದ್ದಾರೆ, 90% ಮೇಲೆ ಎನ್ರೋಲ್ ಆಗಿದ್ದಾರೆ. ಅವರೀಗ ಪ್ರತಿ ಸಲ ಬೆಳಗ್ಗೆ 9 ಗಂಟೆಗೆ ಮತ್ತು ಸಾಯಂಕಾಲ 4 ಗಂಟೆಗೆ ಅವ್ರು, ಅಥವಾ ಅವ್ರ ಸರ್ವಿಸ್ ಅವರ್ಸ್ ಏನಿದೆ, ಕೆಲವು ಸಲ ಸರ್ವಿಸ್ ಅವರ್ಸ್ ಬೇರೆ ಥರ ಇರ್ತದೆ ಕೆಲವರಿಗೆಲ್ಲ, ಆ ಶಿಫ್ಟ್ ಬೇಸಿಸ್ ಮೇಲೆ ಇದ್ದಾಗೆಲ್ಲ ಆ ಸರ್ವಿಸ್ ಅವರ್ಸ್ ಪ್ರಕಾರ ಅವರು ಮೊಬೈಲಲ್ಲಿ ಅವರ ಫೋಟೋ ಸ್ಕ್ಯಾನ್ ಆಗ್ತದೆ.
ಶಿಫ್ಟ್ ಬೇಸಿಸ್
ಸೊ ಅವನೇ ರಿಜಿಸ್ಟರ್ ಮಾಡಬೇಕು, ಆಯಿತಾ. ಫೋಟೋ ಅವನ ಫೋಟೋ, ಅವನ ಫೇಸ್ ಐಡೆಂಟಿಫಿಕೇಷನ್ ಇರ್ತದೆ, ಮತ್ತು ಅವನ ಲೊಕೇಶನ್ ಐಡೆಂಟಿಫಿಕೇಷನ್ ಇರ್ತದೆ. ಸೊ ಯಾವುದೋ ಒಂದು ರೂರಲ್ PHCಯಲ್ಲಿ ಅವನು ಅಲ್ಲಿಗೆ ಹೋಗಿ ಅವನ ಫೇಸ್ ರೆಕಗ್ನಿಷನ್ ಆಗಿ, ಅವನ ಲೊಕೇಶನ್ ರೆಕಗ್ನಿಷನ್ ಆಗಿ ಮಾಡೋದು ಮಾತ್ರ ಆ ಅಟೆಂಡೆನ್ಸಲ್ಲಿ ರಿಜಿಸ್ಟರ್ ಆಗ್ತದೆ. ಸೊ ಅದನ್ನು ಈ ನಾವು ಕಳೆದ 2 ತಿಂಗಳಿಂದ 3 ತಿಂಗಳಿಂದ ಏಪ್ರಿಲಿಂದ ಮಾಡ್ತಾಯಿದ್ದೀವಿ.
ಸರ್, ಏಪ್ರಿಲ್ನಿಂದ ಮಾಡ್ತಾಯಿದ್ದೀವಿ ಸರ್.
ಈಗ ಅದು ಪಾಪ್ಯುಲೇಟ್ ಆಗಿದೆ, ಆಲ್ಮೋಸ್ಟ್ 90% ಆಗಿದೆ. ಈಗ ನಾವು ಅದನ್ನು ಮಾನಿಟರ್ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀವಿ. ಅವನ ಅಟೆಂಡೆನ್ಸ್ನು ಕೂಡ ಮಾನಿಟರ್ ಆಗ್ತದೆ ಈಗ.
ರೂರಲ್ PHC ಸಮಯ ಏನಾದರೂ ವಿಸ್ತರಣೆ ಆಗುತ್ತೆ
ಸೊ ಮುಖ್ಯವಾಗಿ ಅನೇಕ ಕಡೆ ಡಾಕ್ಟ್ರ್ ಇಲ್ಲ, ಹೋದೋ ಡಾಕ್ಟ್ರ್ ಸಿಗೋದಿಲ್ಲ, ಆ ಟೈಮಿಗೆ ಸರಿಯಾಗಿ ಇರೋದಿಲ್ಲ. ಇದನ್ನು ಅವಾಯ್ಡ್ ಮಾಡೋದಕ್ಕೆ ಮಾಡಿದ್ದು. ಇದು ಡಾಕ್ಟ್ರಿಗೂ, ನರ್ಸ್ಗೂ, ಟೆಕ್ನಿಷಿಯನ್ಗೂ ಎಲ್ಲರಿಗೂ ಅಪ್ಲೈ ಆಗುತ್ತೆ ಇದು.
ಸರ್? ಸಂಜೆಯ ಟೈಮಲ್ಲಿ ರೂರಲ್ PHCಲಿ ಸಮಯ ಏನಾದರೂ ವಿಸ್ತರಣೆ ಮಾಡ್ತಾರೆ 4 ಗಂಟೆ 4:30?
4 ಗಂಟೆಗೆ ಇಲ್ಲ ಇಲ್ಲ ಸದ್ಯಕ್ಕೆ ನಮ್ಗೆ ಆ ಮಟ್ಟದ ಸಿಬ್ಬಂದಿ ಇಲ್ಲ.
ಸರಿ, BBMP ಇದೆ ಸರ್.
ಇದು ತಾಯಿ ಮಕ್ಕಳು ಒಂದೇ ಅಲ್ಲ, BBMP ಅನೇಕ ಆಸ್ಪತ್ರೆಗಳಿದೆ, ಈಗ ಸುಮಾರದೆಲ್ಲ ಕಟ್ಟಿದ್ದಾರೆ. ಸೊ BBMP ಅವ್ರು ಡಿಸೈಡ್ ಮಾಡಿ ನಮ್ಗೆ ಹೇಳಬೇಕು. ನಾವು ಕೂಡ ಅವ್ರ ಜೊತೆ ಮಾತನಾಡ್ತಾ ಇದ್ದೀವಿ. ನಾನು ನಿನ್ನೆನೂ ಕೂಡ ರಿವ್ಯೂ ಮಾಡಿದ್ದೀನಿ. ಸೊ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಹೇಳಿದ್ದೀನಿ, ನೀವು ಕೂತ್ಕೊಂಡು ಒಂದು ಫೈನಲ್ ಡಿಸಿಷನ್ ತೊಗೊಳ್ಳೋಣ. ಯಾಕಂದರೆ ಪ್ರಾಥಮಿಕ ಆರೋಗ್ಯ ಏನಿದೆ ಅದು ಕೂಡ ನಮ್ಗೆ ಆದ್ಯತೆಯೇ. ಅದು PHCಗಳು, ಅರ್ಬನ್ PHCಗಳು ಅವೆಲ್ಲ ನಮ್ಗೆ ಆದ್ಯತೆಯೇ. ಯಾಕಂದರೆ ನಮ್ಮೆಲ್ಲ ಪ್ರೋಗ್ರಾಮ್ಸ್ ಆಗುವಂಥದ್ದು, ಪಬ್ಲಿಕ್ ಹೆಲ್ತ್ ಪ್ರೋಗ್ರಾಮ್ಸ್ ಎಲ್ಲ ಆಗುವಂಥದ್ದು ಇದ್ರ ಮುಖಾಂತರ. ಸೊ ಇದರ ನಿರ್ವಹಣೆ ಯಾರು ಮಾಡಬೇಕು? ಯಾಕಂದರೆ ಬೇರೆ ಇನ್ನೆಲ್ಲ ಕಡೆ ನಾವೇ ಮಾಡ್ತಾ ಇರುವಂಥದ್ದು. ಬೆಂಗಳೂರು ನಗರ ಮಾತ್ರ BBMPಲಿ ಮೊದಲಿಂದನೂ ಅದೊಂದು ಬೈಫರ್ಕೇಟ್ ಆಗಿ ಬಂದಿದೆ.
ಅವ್ರು ಮಾಡ್ತಾರೆ.
ಅದರಲ್ಲೂ ಕೂಡ ಕನ್ಫ್ಯೂಷನ್ ಇದೆ. ಯಾಕಂದರೆ ಇದು ಹಳೆ BBMPಯಲ್ಲಿ PHCಗಳೆಲ್ಲ BBMP ಇದೆ. ಆದರೆ ಬೃಹತ್ ಬೆಂಗಳೂರು ಆಗೋದಕ್ಕಿಂತ ಮುಂಚೆ ಈಗಿರುವಂಥ PHCಗಳು ಅದರ ಈಗಲೂ ನಾವೇ ZP ಮುಖಾಂತರ ನಮ್ಮಿಂದನೇ ಹೋಗ್ತಾ ಇರುವಂಥದ್ದು, ನಮ್ಮ ಕಂಟ್ರೋಲಲ್ಲೇ ಇದೆ. ಸೊ ಈ ಥರ ಓವರ್ಲ್ಯಾಪ್ ಎಲ್ಲ ಆಗ್ತಾಯಿದೆ. ಅದನ್ನು ಒಂದು ತೀರ್ಮಾನಕ್ಕೆ ಬರಬೇಕು, ಯಾರು ಏನು ಮಾಡಬೇಕು. BBMP ಅವರೇನು ನಡೆಸ್ತೀರಿ ಅಂತ ಹೇಳಿದ್ರೆ ಅವ್ರು ನಡೆಸಲಿ, ಅಥವಾ ನಮ್ಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಗೆ ಹ್ಯಾಂಡ್ ಓವರ್ ಮಾಡಲಿ. ಮತ್ತು ಅದ್ರದ್ದೆಲ್ಲ ಬೇರೆ ಬೇರೆ ಒಂದು ಕ್ರೈಟೀರಿಯಾ ಇದೆ. ಸೊ ನಾನು ನಿನ್ನೆ ಹೇಳಿದ್ದೀನಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗೆ, ನೀವು ಕೂತ್ಕೊಂಡು ಬರೀ ಚರ್ಚೆನೇ ಆಗ್ತಾಯಿದೆ ಇದು, ಒಂದು ತೀರ್ಮಾನಕ್ಕೆ ಬರೋದಕ್ಕೆ ನೀವೊಂದು ಎಲ್ಲ ಅವ್ರ ಜೊತೆ ಕೂತ್ಕೊಂಡು ಸಮಾಲೋಚನೆ ಮಾಡಿ ಅಂತ ಹೇಳಿದ್ದೀನಿ.
ಸರ್, ಇನ್ನೊಂದು ವಿಪಕ್ಷ.
ಸರ್, ಈಗ.